ಮಾಗಡಿಯ ಪ್ರವಾಸಿ ಮಂದಿರದಲ್ಲಿ ಮಾಗಡಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ಮತ್ತು ಸಂಘದ ಪದಾಧಿಕಾರಿಗಳು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಬೆಸ್ಕಾಂ ಅಧಿಕಾರಿಗಳಿಂದ ಹಾಗೂ ತಾಲೂಕಿನ ಆಡಳಿತ ಅಧಿಕಾರಿಗಳಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಗುಡುಗಿದರು ತಾಲೂಕು ರೈತ ಸಂಘ ವತಿಯಿಂದ ನಮ್ಮ ಗೌರವ ಅಧ್ಯಕ್ಷರು ಮತ್ತೆ ಜಿಲ್ಲಾ ಕಾರ್ಯಾಧ್ಯಕ್ಷರು ಹನುಮಂತಯ್ಯರು ಮತ್ತೆ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಬುಡನ್ ಸಾಬ್ರು ಮತ್ತೆ ತಾಲೂಕು ಯುವಕರ ಅಧ್ಯಕ್ಷ ರವಿಕುಮಾರ್ ಕಾರ್ಯದರ್ಶಿ ಕ್ರಾಂತಿ ರಾಜು ಸುಮಾರು ಎಲ್ಲ ಮುಖಂಡರು ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ ತಾಲೂಕಿನಲ್ಲಿ ತಾಲೂಕ್ ಕಚೇರಿ ಮುಂದಗಡೆ ಹೋರಾಟ ಮಾಡಲಿಲ್ಲ ಸುಮಾರು ಮೂವತ್ತ ನಾಲ್ಕು ತಿಂಗಳಾದರೂ ಹೋರಾಟ ಮಾಡಕ್ಕಾಗಿಲ್ಲ ತಹಶೀಲ್ದಾರ್ ಸಭೆ ಕರೆದು ಯಾವುದೇ ಅಧಿಕಾರಿಗಳನ್ನು ನಾವು ಹೋರಾಟ ಮಾಡುವಂತ ರಸ್ತೆ ತಡೆ ಮಾಡಿದ್ವಿ ಅದ್ರ ವಿಚಾರವಾಗಿ ಏನು ಕ್ರಮ ಕೈಗೊಂಡಿಲ್ಲ ಹೋರಾಟ ಅಂತ ತೀರ್ಮಾನ ಮಾಡಿದ್ವಿ ಅದ್ರ ಜೊತೆಗೆ ಈ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೆಲಮಂಗ್ಲ ಇದು ತಿಪ್ಪಿಯಿಂದ ಅಂಚೆಬಳ್ಳಿ ಜಾನ್ಸನ್ ಅವ್ರಿಗೂ ಸಿಕ್ಸ್ಟಿ ತ್ರೀ ಕೆ ಬಿ ಲೈನ್ ಹೋಗಿದೆ ಸುಮಾರು ನಲವತ್ತು ವರ್ಷದಿಂದ ಲೈನ್ ಹೋಗಿರೋ ವಿಚಾರ ಇದು ಇದೆಲ್ಲರೂ ಗೊತ್ತಿದೆ ಸುಮಾರು ಹೋರಾಟನೂ ಸಹ ಮಾಡಿದ್ವಿ ಮೊನ್ನೆ ಶಾಸಕರು ಸಹ ಈ ಹೋರಾಟದಲ್ಲಿ ಭಾಗಿಯಾಗಿ ಬಂದು ನೋಡಿ ನಾನು ನಾನೇನು ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದರು ಆ ವಿಚಾರವಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ ಮೊನ್ನೆ ಏಡಬಳ್ಳಿ ಸಮೇತ ನಮ್ಮ ತೋಟಕ್ಕೆ ಬಂದಿದ್ದು ನಮ್ಮ ತೋಟಕ್ಕೆ ಬಂದಾಗ ನಾನು ಹೇಳಿದೆ ಇಲ್ಲಪ್ಪ ನಿಮ್ಮ ಆಫೀಸ್ಗೆ ನಮ್ಮ ಗೇಟ್ ಒಳಗಡೆ ಬಿಡೋಲ್ಲ ನಾವು ನೀವು ಯಾರನ್ನ ಪರ್ಮಿಷನ್ ತಂಗ ಬರಬೇಕು ನಮ್ಮ ತೋಟದಲ್ಲಿ ಹೆಂಗ್ ಬಂದಿದ್ದೀರಿ ನೀವು ಅಂತ ಕೇಳಿದಾಗ ನಾನು ಹೇಳಿದೆ ಅದು ಬರ ಕೇಳಿದಾಗ ಇಲ್ಲ ನಾವು ಬಳಿ ಸರ್ ಹೋಗ್ತಿದ್ರು ಅದನ್ನು ಹೇಳಿದೆ ತಾಲೂಕದಲ್ಲಿ ಯಾರು ತೋಟಕ್ಕೂ ಖಾಲಿ ಎಲ್ಲ ರೈತರಿಗೆ ಸಮಸ್ಯೆ ಇದೆ ನಲ್ವತ್ತು ವರ್ಷದಿಂದ ಬೆಳೆದಿರ್ತಕ್ಕಂಥ ಮರಗಳು ಎಲ್ಲ ಕಡಿದು ಇವತ್ತು ನೀವು ಲೈನ್ ಎಡ್ಕೊಂಡು ಇದಕ್ಕೆ ಇದಕ್ಕೇನೋ ಪರಿಹಾರ ಕೊಡಿ ಲೈನ್ ಚೇಂಜ್ ಮಾಡ್ತಾರೆ ಮಾಡಿ ಇಲ್ಲ ಆಗಲ್ಲ ಏನು ಆಗಲ್ವಾ ಲೈನ್ ಕಿತ್ಕೊಂಡು ಹೋಗಿ ವ್ಯವಸ್ಥೆ ಮಾಡ್ಕೊಂಡೋಗಿ ಅಂತ ಹೇಳಿ ಕಳಿಸ್ತೇನೆ ಅದ್ರ ವಿಚಾರವಾಗಿ ನನಗೆ ಒಂದು ನೋಟಿಸ್ ಕಳಿಸಿದ್ದೇನೆ ಏನಂತ ನೀವು ಹಿಂಗೆ ಏನಾದರೂ ಜಮೀನು ಹೋಳಿಕೆ ಅಧಿಕಾರಿಗಳ್ನ ಬಿಡಲಿಲ್ಲ ಅಂದರೆ ನಿಮ್ಮ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನೋಟಿಸ್ ಕರ್ತೀನಿ ಸಂತೋಷ ಕಳಿಸಿ ಇದಕ್ಕೆಲ್ಲ ಬಗ್ಗ ಮಾತೇನಿಲ್ಲ ವಿಚಾರ ಬೇರೆ ಅದನ್ನು ನಾನು ತಾಲೂಕಿನ ರೈತಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ ಯಾರ್ಯಾರು ಜಮೀನಲ್ಲಿ ನಿಮ್ಮ ಜಮೀನಲ್ಲಿ ಲೈನ್ ಹೋಗಿದೆಯೋ ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದನ್ನೇ ಆಹ್ವಾನ ಅಂತ ತಿಳಿದು ದಯವಿಟ್ಟು ಎಲ್ಲ ರೈತ ಬಂದವರು ನಿಮ್ಮ ಮಾ ಮಾವಿನ ಮರಮೋ ತೆಂಗಿನ ಮರಮೋ ಗಿರಿಜಿನ ಕಡಿಯಕ್ಕೆ ಬರ್ತಾರೆ ಯಾವುದೇ ಕಾರಣಕ್ಕೂ ಕೂಡಿಸ್ಬೇಡಿ ನಮಗೆ ಏನೋ ಸೂಕ್ತ ಪರಿಹಾರ ಕೊಡ್ಲಿ ನಮ್ಗೆ ಆ ಒಂದು ನಲ್ವತ್ತು ವರ್ಷದಿಂದ ನಾವೇನು ಬೆಳೆಯೋಕಾಗಿಲ್ಲ ಅದ್ರ ಕೆಳಗಡೆ ಸೂಕ್ತ ಪರಿಹಾರ ಕೊಡೋವರೆಗೂ ದಯವಿಟ್ಟು ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ತೋಟ ಕೂಡಬೇಡಿ ಅಂತ ನಾನು ಮನವಿ ಮಾಡ್ಕಾ ಇದ್ದೀನಿ ನಾನು ಶಾಸಕರು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಶಾಸಕರು ನಮ್ಮ ಅವತ್ತು ತಾಲೂಕ್ ಕಚೇರಿ ಮುಂಭಾಗ ಏನಂತ ಹೇಳಿದ್ರು ನಾವೇನ ಮಾಡಿ ಒಂದು ಸರ್ ಮಾಡೋಣ ಬಿಡಿ ಅಂತ ಒಂದು ಮಾತು ವಾಗ್ವಾದ ವಾಗ್ದಾನ ಕೊಟ್ಟಿದ್ರು ಈಗಲೂ ಸಹ ನೀವು ಎಂತೆ ಏನೇನ್ಗೂ ಮಾಡಿದಿರಿ ಈ ತಾಲೂಕಿನ ರೈತರಿಗೆ ಇಲ್ಲಿರ್ತಕ್ಕಂಥ ರೈತರು ಒಳ್ಳೇದಾಗಬೇಕು ಅಂದ್ರೆ ಒಂದು ನಿಯೋಗ ಕರ್ಕೊಂಡೋಗಿ ನಮ್ಮ ಜಾರ್ಜ್ ಜಾರ್ಜ್ ಹತ್ರ ಕರ್ಕೊಂಡೋಗಿ ತಾಲೂಕು ತಾಲೂಕಿನ ಸಮಸ್ಯೆ ಹೇಗಿದೆ ನಾವು ಬರ್ತೀವಿ ಒಂದು ಡೇಟ್ ಕೊಡಿ ಬಾರಪ್ಪ ಲೋಕೇಶ್ ಹೊಂದಿದ್ದ ಕರ್ಕಪ್ಪ ನಿಮ್ಮ ರೈಟ್ ಬುಕಟ್ಟಿದ್ದಾರೆ ಬರ್ಲಿ ಬಂದ್ರೆ ಹೋಗ್ಬಿಟ್ಟು ಸಮಸ್ಯೆ ಏನಿದೆ ಹೇಳಿ ಇದನ್ನು ದಯವಿಟ್ಟು ಈ ಕೆಲಸನ ತಾವು ಮಾಡಬೇಕಾಗಿ ನಾನು ನಿಮ್ಮ ಮನವಿ ಮಾಡ್ಕೊತ ಇದ್ದೀನಿ ಅದ್ರ ಜೊತೆ ಇನ್ನೊಂದು ವಿಚಾರ ಏನಂದ್ರೆ ತಿಪ್ಕೊಂಡಳ್ಳಿ ಜಲಾಶಯ ಅವತ್ತು ನಾವು ಪಾದಯಾತ್ರೆ ಇದು ರಸ್ತೆ ರಸ್ತೆ ತಡೆ ಮಾಡಿದ್ವಿ ಬೈಕ್ ರ್ಯಾಲಿ ಮಾಡಿದ್ವಿ ನಾವು ಮಾಡಿದಾಗ ಸಮ್ಮಿಶ್ರ ಸರ್ಕಾರ ಇತ್ತು ಕುಮಾರ್ ಅವರು ಮತ್ತೆ ಡಿ ಕೆ ಶಿವ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ದಳ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಕೋಟಿ ಹಣನ ಬಿಡುಗಡೆ ಮಾಡ್ತು ನಮ್ಮ ಹೋರಾಟದ ಫಲ ಇದು ಬೇರೆ ಏನಂತ ಇರ್ತೀವಿ ಹೋರಾಟದ ಫಲ ಬಿಡುಗಡೆ ಮಾಡಿ ಎತ್ತಬೇಕು ಹೂಳು ಎತ್ತಿ ರೆಡಿ ಮಾಡ್ಬೇಕು ಕೆರೆ ರೆಡಿ ಮಾಡಬೇಕು ಅಂತ ಮಾಡಿದ್ರು ಇಲ್ಲಿವರೆಗೂ ಅವ್ರು ಹೂಳು ಎತ್ತಿಲ್ಲ ಇವತ್ತು ಅಲ್ಲಿ ವಾಸನೆ ನೀರು ಗಪ್ಪು ವಾಸನೆ ಹೊಡಿತಾರೆ ಎಲ್ಲ ಜನಪ್ರತಿಗಳು ಹೋಗಿದ್ದಾರೆ ಎತ್ತಿಲ್ಲ ಅಲ್ಲಿ ಗಪ್ಪು ವಾಸನೆ ನೀರು ಸೀದ ಮನುಷ್ಯನ್ ಬೇರೆ ಬಿಟ್ಟಿದ್ದಾರೆ ಈಗ ಅದರಲ್ಲಿ ಬರ್ತಕ್ಕಂಥ ಸೋರ್ಸ್ ಅಂತರ್ಜಲ ಅದೇ ನೀರ್ನ ರೈತರು ಜಾನುವಾರುಗಳು ಕುಡಿಯೋ ಪರಿಸ್ಥಿತಿ ಎದುರಾಗುತ್ತೆ ಕೂಡಲೇ ಅವ್ರನ್ನ ಯಾರು ಕರ್ದ್ಬಿಟ್ಟು ತಹಶೀಲ್ದಾರ್ ಕರ್ದ್ಬಿಟ್ಟೆ ಅವ್ರಿಗೆ ಯಾಕೆ ಉಳ್ಳಿಲ್ಲ ಸರ್ಕಾರ ಏನ್ ಆರ್ಡರ್ ಮಾಡಿತ್ತು ಅವ್ರಿಗೆ ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ ಇದು ಗೊತ್ತಾಗಬೇಕು ತಿಪ್ಪಂಡಿ ನಮ್ಗೆ ಮೂಲ ನೀರು ಏಮಾವತಿ ನೀರು ಆ ನೀರು ಉಳ್ಸ್ಕೊಳಕ್ ಆಗಿಲ್ಲ ಅಂದ್ರೆ ರೈತನ ಬೋರ್ವೆಲ್ ಏನ್ ಮಾಡ್ತಾರೆ ರೈತ ಇದು ಅಂತರ್ಜಲ ಬೇಕು ಅಂದ್ರೆ ತಿಕ್ಕೋಣಿ ನಮ್ಗೆ ನೀರು ಮುಚ್ಚಿ ನೀರು ಬೇಕು ನಮಗೆ ಕ್ಲೀನ್ ಮಾಡಿಕೊಡಿ ಅಂತ ಹೋರಾಟ ಮಾಡಿದ್ರು ಆದ್ರೆ ಯಾವುದೂ ಸಹ ಕ್ಲೀನ್ ಮಾಡಿಲ್ಲ ದುಡ್ಡೆಲ್ಲ ಏನ್ ಮಾಡೋರು ಇವರು ಅಲ್ಲಿ ಆ ರೈತರುಗಳು ಮೀನು ಮೀನುಗಾರಿಕೆಯವರು ಸುಮಾರು ಸಾವಿರಾರು ಮೀನು ಲಕ್ಷಾಂತರ ಮೀನು ಸಹ ತಗೋಬೇಕು ಅವ್ರು ಭಯಪಡ್ಕೋದ್ರೆ ಈ ವಿಷದ ನೀರಿಂದ ನಮ್ಗೆ ಮೀನುಗಳು ಸಹ ತಗೋಬೇಕು ಆ ಮೀನು ಮುನ್ಷ ಬದು ಬದುಕು ಮೀನು ತಿಂದ್ರವ ಇದನ್ನ ಯೋಚನೆ ಮಾಡ್ಬೇಕಾದ್ರೆ ವಿಚಾರ ಇದನ್ನ ಶಾಸಕ ಗಮನಕ್ಕೆ ಕಾಯ್ಕೊಂಡು ತಹಸೀಲ್ದಾರ್ ಮುಖಾಂತರ ಅವ್ರನ್ನ ಕರೆದು ಬಿಟ್ಟು ಅದನ್ನ ಹೇಳ್ತಿಲ್ಲ ಯಾವ ಯಾವಾಗ ಕರಿಬೇಕು ಅಂತ ಇದಿಷ್ಟಿದೆ ತಹಶೀಲ್ದಾರ್ ಅವರು ಏನೋ ಕಂದಾಯ ಇಲಾಖೆಯಿಂದ ರಾಜ್ಯ ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ ಸಂತೋಷ ಇಷ್ಟಪಡ್ತೀನಿ ನಾವು ಸ್ವಾಗತಿಸ್ತೀನಿ ನಮ್ಮ ತಾಲೂಕಿಗೆ ಎಷ್ಟು ದಿನದಿಂದ ಒಂದು ಮೂರು ತಿಂಗಳಾಯ್ತು ನಿಮಗೆ ಕರೆಕ್ಟಾಗಿ ಒಂದು ಸಮಸ್ಯೆ ಬಗೆಹರಿಸಿ ರೈತರವ ಇದು ಕೆಇಿದಿರ್ಬೋದು ಕೆ ಎಸ್ ಆರ್ ಟಿ ಸಿ ಇದ್ದಿರ್ಬೋದು ಸುಮಾರು ಹಲವಾರು ಸಮಸ್ಯೆ ದೊಡ್ಡ ಇಂದು ಈ ವಿಚಾರ ಸುಮಾರು ಸಮಸ್ಯೆ ಮಾಡಿದ್ರು ಇದು ಬಗೆಹರಿಸಕ್ಕಾಗಿಲ್ಲ ಅವ್ರ ಕೈಲಿ ಒಂದು ಸಭೆ ಕಲಿಯೋಕ್ಕಾಗಿಲ್ಲ ಅಧಿಕಾರಿಗಳದ ಈ ನಿಟ್ಟಿನಲ್ಲಿ ಆಮೇಲೆ ಏನಂದ್ರೆ ಶಾಸಕರು ಯಾರು ಮನೆ ಬಗರು ಕುಂ ಸಾಗುವಳಿ ಚೀಟಿ ಕೊಡದರು ಸಂತೋಷ ವ್ಯಕ್ತಪಡ್ತೀವಿ ಅದಕ್ಕೆ ರೈತರು ಕೆಲಸ ಮಾಡಲಿ ಸಾಗುವಳಿ ಚೀಟಿ ಯಾರೋ ಕಮಿಟಿ ಮೆಂಬರ್ ಕೂಡ ನಾವು ಕೊಡ್ತೀವಿ ಒಳ್ಳಂತ ಅದಿ ಅದಿ ಯಾರು ಅರ್ಜಿ ಇರೋರಿಗೆ ಬಂದ್ರೆ ಆರು ತಿಂಗಳ ಹದಿನೈದು ಇಪ್ಪತ್ತು ದಿವ್ಸದಲ್ಲಿ ಅರ್ಜಿ ತಂದು ತೋರಿಸಿದ್ರೆ ನಾನು ಪುರಸಭೆಯಲ್ಲಿ ಆಫೀಸಲ್ಲಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ವ್ಯಕ್ತಪಡ್ತಾನೆ ಅದಕ್ಕೆ ಅಂತ ಕೆಲಸ ಮಾಡಿ ಮಾಡ್ಲಿ ಅಂತ ರೈತರಿಗೆ ಒಳ್ಳೇದಂತ ಕೆಲಸ ಮಾಡಬೇಕು ಒಳ್ಳೆಯದು ಒಳ್ಳೇದಾಗಲಿ ಮತ್ತೆ ರಾಗಿಗೆ ಬೆಂಬಲ ಬೆಲೆ ನಾನು ನನ್ನ ಶಾಸಕರು ಸುಮಾರು ಮನವಿ ಮಾಡಿದ್ದೀನಿ ಏನು ವಿಚಾರ ಅಂದರೆ ಈಗ ಮಳೆ ಬಂದ ಸಂತೋಷ ಆದರೆ ಮಳೆ ಇಲ್ದಾಗ ತಿಂದೆ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಪೈಪ್ ಬಂದು ಸ್ಪ್ರಿಂಕ್ಲರ್ ಹಾಕಿ ರೈತರು ರಾಗಿ ಬೆಳೀತಿದ್ದಾರೆ ಮೂರು ಸಾವಿರ ನಾನ್ನೂರು ಚಿತ್ರ ಸರ್ಕಾರ ಬೆಂಬಲ ಬೆಳೆಯೋದು ನಾವು ರೈತರು ಕೇಳ್ತಾರದ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕೊಡಿ ತುಂಬಾ ಕಷ್ಟ ಇದೆ ರಾಗಿ ಬೆಳೆಯೋಕ್ಕೆ ಆ ತೊಂದರೆ ಈಗ ಬೆಳೆದು ಬೆಳಿತಾರೆ ರಾಗಿ ಬೆಳಿತಾರೆ ಗೊತ್ತು ಅದರಲ್ಲೂ ಇನ್ನೇನು ಒಡೆ ಹೊಂದ ಟೈಮ್ ಈಗಲೇ ಎಲ್ಲ ನಡಬಿ ಸದ್ಯಕ್ಕೇನೋ ಮಳೆ ಇದ್ದು ಈಗ ಇದು ಬೆಂಬಲ ಬೆಲೆನ ಘೋಷಣೆ ಮಾಡಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡಬೇಕು ಶಾಸಕರು ಮನವಿ ಮಾಡ್ತಾ ಇದ್ದೀನಿ ಇಷ್ಟು ಈ ಕಾರ್ಯಕ್ರಮ ಏನಾದರೂ ತಹಶೀಲ್ದಾರ್ ನಾನು ಎಚ್ಚರಿಸ್ಕೊಡ್ತಾ ಇದ್ದೀನಿ ಇಷ್ಟು ಕಾರ್ಯಕ್ರಮ ನಾವು ಏಳುನೂರ ಸಮಸ್ಯೆಗಳು ಇಷ್ಟುವೇ ಸುಮಾರು ಸಮಸ್ಯೆಗಳು ಹೇಳಿದ್ದೀನಿ ಇದು ವಿಚಾರವಾಗಿ ತಹಶೀಲ್ದಾರ ಏನಾದರೂ ಹದಿನೈದು ದಿವಸ ಟೈಮ್ ಕೊಡ್ತಾ ಇದ್ದೀನಿ ಹದಿನೆಂಟನೇ ತಾರೀಕು ಹಬ್ಬಗಳು ಹಬ್ಬಗಳು ಬುಟ್ಟಿ ಪೂಜೆ ಬಿಟ್ಟು ಮುಂದಕ್ಕೆ ಹದಿನೆಂಟನೇ ತಾರೀಕು ಸೋಮೇಶ್ವರ ಹುಡುಗಿ ರಸ್ತೆ ತಡೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದಿರಿ ಏನ್ವಾ ಪೊಲೀಸ್ ಇಲಾಖೆಗೂ ಮನವಿ ಮಾಡ್ಕೊತಾ ಇದ್ರೆ ಕಡೆ ಕಡೆ ಕಳ್ದಿ ನೀವು ನಿಮ್ ಕರ್ತವ್ಯ ನೀವು ಮಾಡ್ತೀರಿ ನಮ್ಮನ್ನೆಲ್ಲ ಎಳ್ದ್ಬಿಟ್ರಿ ತಹಶೀಲ್ದಾರ್ ನಿಲ್ಸಿ ಹೇಳಿದ್ರಿ ಎಸ್ ತಗೋಳಿವಿ ತಗೊಂಡಿ ಅಂತ ನಿಮ್ಗೆ ಏನಾದ್ರು ತಹಶೀಲ್ದಾರ್ ಅವ್ರಿಗೆ ನೈತಿಕತೆ ಏನೋದನ್ನ ಇದ್ರೆ ರೈತರ ಸಮಸ್ಯೆ ಬಗೆಹರಿಸಬೇಕು ಅನ್ನೋದನ್ನ ನಿಮ್ಮಲ್ಲಿ ಇದ್ರೆ ಕೂಡ್ಲಿ ಸಭೆ ಕರೆದು ಅವ್ರ ಅಧಿಕಾರಿಗಳನ್ನ ಕರೆದು ರೈತರ ಸಮಸ್ಯೆನೂ ಬಗೆಹರಿಸ್ತೀರಿ ಇಲ್ಲ ರೈತರು ಹೋರಾಟನೇ ಮಾಡಬೇಕು ಅಂತ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ನೀವು ಅರೆಸ್ಟ್ ಮಾಡಿಸಿ ಜೈಲಿಗೆ ಹಾಕಿಸಿ ಸಂತೋಷ ಹೋಗ್ಸಿದ್ದೆ ಈ ದಿನ ಇಷ್ಟು ವಿಚಾರವಾಗಿ ಇವತ್ತು ನಾನು ನಿಮ್ಮ ಪತ್ರಿಕಾ ಪತ್ರಿಕಾ ಮಾಧ್ಯಮದಲ್ಲಿ ಕರೆದು ಒಂದು ಹದಿನೆಂಟನೇ ತಾರೀಕು ಶುಕ್ರವಾರ ಬೀಳುತ್ತೆ ಹದಿನೆಂಟನೇ ತಾರೀಕು ಶುಕ್ರವಾರ ದಿನ ಗುಡಿ ಸರ್ಕಲ್ನಲ್ಲಿ ಬಡಾವಣೆಯಲ್ಲಿ ರಸ್ತೆ ತಡೆ ಮಾಡೋಕ್ಕೆ ರೈತ ಸಂಘ ತೀರ್ಮಾನಿಸಿದೆ ಅಷ್ಟರೊಳಗಡೆ ಕರೆದು ಸಮಸ್ಯೆ ಬಗೆಹರಿಸ್ಬೇಕಂತ ಕೇಳ್ಕೊತೈತೆ ಶಾಸಕ ಮಾನ್ಯ ಶಾಸಕರು ಕೇಳ್ಕೋತಾ ಇರೋದೇ ಕೇಳ್ಕೊತಾ ಇರೋದೇನು ಅಂದರೆ ದಯವಿಟ್ಟು ಜಾರ್ಜ್ ಜಾರ್ಜ್ ಅವರ ಹತ್ರ ಒಂದು ನಿಯೋಗ ಕೂಡೋಗಿ ತಾಲೂಕಿನ ರೈತರುಗಳನ್ನ ನಮ್ಗೆ ಬರಬೇಕಾದಂತ ಅವ್ರು ಕೊಡ್ತಾರೋ ಬಿಡ್ತಾರೋ ಬೇಡ ನಾವು ಮನವಿ ಮಾಡ್ತೀವಿ ಖಾಲಿ ಬೀಳ್ತೀವೋ ಏನು ಮಾಡ್ತೀವಿ ಯಾಕೆಂದ್ರೆ ನಲ್ವತ್ತು ವರ್ಷದಿಂದ ಒಂದು ಕುಂಟೆ ಇಪ್ಪತ್ತು ಲಕ್ಷ ಹದಿನೈದು ಇಪ್ಪತ್ತು ಲಕ್ಷ ಹೋಗೋ ಜಮೀನು ಸುಮಾರು ಒಬ್ಬ ರೈತನು ಅರ್ಧ ಎಕರೆ ಇಷ್ಟು ಹೋಗದೆ ಪ್ರಯೋಜನ ಏನು ಬಂತವರು ಮಕ್ಕಳು ಮದುವೆ ಮಾಡಿ ಸಾಲ ಸಾಲ ಮಾಡಿ ಒಂದು ಬ್ಯಾಂಕಿಗೆ ಸಾಲ ಕಟ್ತವ್ರೆ ತಮ್ಮ ಜಮೀನು ಸರ್ಕಾರದಿಂದ ಹೋಗೋದು ನಮ್ಮ ಜಮೀನು ಹೋಗ್ಬೇಕಾರೆ ಅವ್ನು ಎಷ್ಟು ಕಷ್ಟ ಬೀಳ್ತೀನಿ ಇದು ಯಾಕೆ ಏನು ಮಾಡಿ ನಿಮಗೆ ಒಳ್ಳೆಯದು ಶಾಸಕರು ಕೊಡ್ತೀನಿ ನಾವು ಶಾಸಕರು ಸನ್ಮಾನ ಮಾಡ್ತೀವಿ ಕೆಲಸ ಇಂತ ಕೆಲಸ ಮಾಡ್ಕೊಡಲಿ ನಮಗೆ ಇವರು ನಿಂದು ಮುಂದಿನ ಸರ್ಕಾರ ಐತೆ ನಮ್ಮ ಮಾಗಡಿ ತಾಲೂಕಿನ ಜನತೆ ಹಿಂಗೈತೆ ಅವ್ರಿಗೆ ಅನ್ಯಾಯ ಆಗೈತೆ ಈ ಥರ ಸರಿಪಡಿಸ್ಕೊಂಡು ಸ್ವಲ್ಪ ಏನು ಪರಿಹಾರ ಕೊಡಿಸಿ ಅವ್ರಿಗೆ ದೊಡ್ಡ ಜಾಗ ಬಿಟ್ಟು ನಾವು ದಯವಿಟ್ಟು ಈ ಕೆಲಸನ ಶಾಸಕರು ಮಾಡ್ತಾರೆ ನಾಲ್ಕರಿಂದ ಐದು ಬಾರಿ ಶಾಸಕರಾಗಿದ್ರಿ ನಿಮ್ಗೆ ಆ ಚಾತುರ್ಯತೆ ಇದೆ ನೀವು ಕೆಲಸ ಮಾಡ್ತಿದ್ದೀರಿ ನಿಮ್ಮ ರೈತರಿಗೆ ಕಾಳಜಿ ಇದೆ ಅಂತ ನಮ್ಮ ಭಾವಿಸಿ ನೀವು ಕರ್ಕೊಂಡು ಹೋದ್ರಂತ ನಾನು ಅನ್ಕಾಯ್ತೀನಿ ವಿಚಾರ ನಾವು ಐದು ಹತ್ತು ಜನ ಬರ್ತೀವಿ ಹದಿನೈದು ಜನ ರೈತರು ಬರ್ತೀವಿ ಐವತ್ತು ಜನ ಬರ್ತೀವಿ ನಾವೇ ಇವಾಗ ಬಸ್ ಮಾಡ್ಕೊಂಡು ಬರ್ತೀವಿ ಒಂದು ಡೇಟ್ ಕೊಟ್ಟು ನಮ್ಮ ವಿಧಾನಸೌಧದಲ್ಲಿ ಕರ್ಕೊಂಡು ಹೋಗಿ ಒಂದು ಜಾರ್ಜ್ ಭೇಟಿ ಮಾಡಿಸಿ ಈ ಸಮಸ್ಯೆ ಹೆಂಗಿದೆ ತಿಳಿಸ್ಕೊಡಿ ಅಂತ ಹೇಳಿದ್ರೆ ತುಂಬ ಸಂತೋಷ ಮಾಡಿದ್ರೆ ನನ್ನ ಸಮಯ ಒಳ್ಳೆ ಮಾಡಲಿ ನಾವು ಒಂದು ಸನ್ಮಾನ ಮಾಡ್ತೀವಿ ತಾಲೂಕು ಇಷ್ಟಿದೆ ಹೈ ಟೆನ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಹೋರಾಟ ಮಾಡಿದ್ರು ಯಾಕೆ ಬಂದು ಯಾಕೆ ಸಮಸ್ಯೆ ಹೇಳಿದ್ದಾರೆ ಯಾರು ತಗೊಂಡಿದ್ದಾರೆ ಕೈಗೆ ಸಮಸ್ಯೆ ಲೋಕೇಶ್ ಹೋರಾಟ ಮಾಡಿದ್ರಷ್ಟೇ ಜನಪ್ರಿಯನ್ನು ತಗೋಬೇಕು ಏನು ಅದು ಹೇಳಿದ್ನಲ್ಲ ಮನೆ ಶಾಸಕರು ಕರ್ಕೊಂಡು ಹೋಗ್ಲಿ ಈಗ ತಹಶೀಲ್ದಾರ್ ಯಾರು ಸರ್ ತಹಶೀಲ್ದಾರ್ ಒಬ್ಬರಿಗೆ ನೋವು ಬೇಕು ತಹಶೀಲ್ದಾರ್ ಸರ್ ಮೂರು ಜನ ಬಂದರು ಮೂರ್ ದಿನ ಮಾಯ ಆಗೋದ್ ಹಂಗೆ ಆ ತಹಶೀಲ್ದಾರ್ ಕೊಟ್ಟಿದಾಯ್ತು ಈ ತಹಶೀಲ್ದಾರ್ ಕೊಟ್ಟಿದಾಯ್ತು ಇಂಜಿನಿಯರ್ ಪಾಪ ಫಸ್ಟ್ ನಿಯರ್ ಅವ್ರ ಅವ್ರು ಕರ್ಸಿದ್ರು ಅವ್ರಿಗೆ ಅವ್ರು ಕರ್ಸಿದ್ರು ಎಳ್ಳರ್ ಕರ್ಸೋಷ್ಟು ಬರ್ಲೇ ಇರೋರು ಒಳಗೆ ಬಡಲ್ಲ ಸರ್ ಅಲ್ಲಿ ಒಳಗಡೆ ಗೇಟ್ ಒಳಗಡೆ ಬಡದ ಬಾರಿ ಅವಮಾನ ಆಯ್ತು ಸರ್ ನಾವು ಬಂದಿವಿ ಅಲ್ಲಿಂದ ಇಲ್ಲಿಂದ ನಾವು ಒಲಗೋಯ್ವಿ ನಮ್ಗೆ ಬಡ ಪಾಸ್ ತಗೊಂಡು ಒಳಗಡೆ ಬನ್ನಿ ನಿಮ್ಗೆ ಯಾರು ಒಳಗಡೆ ಪರಿಚಯ ಇದ್ದಾರೆ ಅವ್ರ ಹತ್ರ ಪಾಸ್ ಅಂತಾರೆ ನಾನು ನಮ್ಮನೆ ಮಾಡ್ತಾ ಇದ್ದೀವಿ ಇಡೀ ರೈತ ತಾಲೂಕು ರೈತ ವಿಚಾರ ಮಾಡಿದ್ವಿ ತೋಟಕ್ಕೆ ಬಂದಾಗ ಮಾಹಿತಿ ಇರಲಿಲ್ಲ ಇಲ್ಲ ಮಾಹಿತಿ ಇಲ್ಲ ನನಗೆ ಅವ್ರು ಹೇಳದೆ ಕೇಳದೆ ಬಂದಿರೋ ಏನು ಸರ್ ಏನು ಮಾಡ್ತಾರೆ ಗೊತ್ತಾ ಸರ್ ಬನ್ನಿ ಸರ್ ನಾವು ಹತ್ತು ತೆಂಗಿ ಮರ ಹೋಗೋ ಸರ್ ನಮ್ದು ಒಂದೇ ಅಲ್ಲ ಅವ್ರು ಹೇಗೆ ಲೈನಲ್ಲೆಲ್ಲ ಗರಿ ಗರಿ ಎಲ್ಲ ಪೂರ ಒಣ ಗರಿ ಕತ್ತರಿಸ್ತಾರೆ ಬಾವಿ ಮರ ತೆಂಗಿನ ಮರ ಕಡೆಯೇ ಮರ ತೆಂಗಿನ ಮರ ಕಡಿಯಾಗಿ ಬಂದಿದ್ದವರು ನಾನು ಬೇಡ ಅಂದ್ರೆ ವಾಪಸ್ ಹೋಗಿದ್ದೀನಿ ಸರ್